ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬುಧವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಒಂದು ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಹಾಗೆ ಇವತ್ತು ಹೆಲ್ದಿಯಾಗಿ ಮತ್ತು ಬ್ರೇಕ್ಫಾಸ್ಟ್ನ ಮತ್ತು ಲಂಚ್ ಬಾಕ್ಸ್ನ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ತೀರೋ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೇನಾರು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಇನ್ನು ಇವತ್ತು ಸಿಂಪಲಾಗಿ ಟೊಮೊಟೊ ರೈಸ್ ಮಾಡಿ ಒಂದು ಸೊಪ್ಪಿನ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬಿಸಿ ನೀರನ್ನು ಕಾಯೋಕ್ಕಿಟ್ಟಿದ್ದೆ ಗ್ಯಾಸ್ ಮೇಲೆ. ಇನ್ನೊಂದು ಕಡೆ ಸ್ಟೋವ್ ಮೇಲೆ ಅನ್ನಗೂ ಕೂಡ ಇಟ್ಬಿಡ್ತಾ ಇದ್ದೀನಿ. ಇವತ್ತು ಟೊಮೊಟೊ ರೈಸ್ ಮಾಡ್ಕೊಳೋದ್ರಿಂದ ಅನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ಅದನ್ನು ಮಿಕ್ಸ್ ಮಾಡೋಕ್ಕೆ ಬೇಗನೆ ಈಸಿ ಆಗುತ್ತೆ ಅಂತ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಸ್ಟೋವ್ ಮೇಲೆ ಬಿಸಿ ನೀರು ಕೂಡ ಕಾಯೋಕ್ಕಿಟ್ಟಿದ್ದೆ. ಇದಕ್ಕೆ ಸೋಂಪು ಒಂದು ಅರ್ಧ ಸ್ಪೂನು, ಧನಿಯಾ ಒಂದು ಅರ್ಧ ಸ್ಪೂನು, ಓಂಕಾಳು ಒಂದು ಅರ್ಧ ಸ್ಪೂನ್ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡು ಕುಡಿತಾ ಇದ್ದೀರಿ. ನಾವು ಡೈಲಿ ಇದನ್ನೇ ಫಾಲೋ ಮಾಡ್ತೀರಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಇದೇ ಬೆಸ್ಟ್ ಅನಿಸುತ್ತೆ. ಟೀ ಕಾಫಿ ಎಲ್ಲ ಏನು ಕುಡಿಯೋದಿಲ್ಲ ನಾವು. ಡೈಲಿ ಏನಪ್ಪ ಇದೇ ಕುಡಿತಾರೆ ಅಂತ ತಿಳ್ಕೊಬೇಡಿ. ಇನ್ನು ಅದಕ್ಕೆ ಏನೇನು ಬೇಕು ಟೊಮೆಟೊ ರೈಸ್ಗೆ ಮತ್ತು ಸೊಪ್ಪು ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಅವರೇ ಸೊಪ್ಪು ಇದನ್ನು ಸಣ್ಣದಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಇದು ಮಾಡೋದಕ್ಕೆ ಬಾಣಲೆ ಇಟ್ಕೊಂಡೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಉದ್ದಿನಬೇಳೆ 1 ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನು, ಸಾಸಿವೆ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆನೂ ಹಾಕಿ, ಒಂದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಅದನ್ನು ಹಾಕಿ, ಕರಿಬೇವು ಒಂದೆರಡು ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಆ ಸೊಪ್ಪನ್ನ ಕಟ್ ಮಾಡಿರ್ತೀವಲ್ಲ ಅದನ್ನು ಸೇರಿಸ್ಕೋಬೇಕು. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಟ್ಟು ಅದು ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು ಅದರಲ್ಲೇ ಬೇಯುತ್ತೆ. ಅಲ್ಲಿವರೆಗೂ ಬೇಯಿಸ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸೊಪ್ಪನ್ನ ಇಷ್ಟಪಡಲ್ವಲ್ಲ, ಸ್ವಲ್ಪ ಜನಕ್ಕೆ ಸೊಪ್ಪು ಇಷ್ಟ ಆಗಲ್ಲ ಅಂಥವ್ರಿಗೆ ಏನು ಮಾಡ್ತೀರಾ, ಒಂದೆರಡು ಎಗ್ ಹಾಕಿ ಇದರಲ್ಲಿ ತುಂಬಾ ಟೇಸ್ಟಾಗಿರುತ್ತೆ. ನಮ್ಮ ಹಸ್ಬೆಂಡ್ಗೆ ಸೊಪ್ಪು ತಿನ್ನಲ್ಲ ಅವರು, ಈ ಥರ ಮಾಡಿಕೊಟ್ರೆ ತಿಂತಾರೆ. ಇವಾಗ ಎಗ್ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಸ್ವಲ್ಪ ಪೆಪ್ಪರ್ನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇದು ರಾಗಿ ರೊಟ್ಟಿಗೆ ಮತ್ತು ಚಪಾತಿಗೆ, ಅನ್ನ ಸೈಡ್ ಡಿಶ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಪಲ್ಯನೂ ರೆಡಿ ಆಯಿತು. ಇವಾಗ ಟೊಮೆಟೊ ರೈಸ್ನ ಮಾಡ್ಕೊಳೋದಕ್ಕೆ ಬಾಣಲಿ ಇಟ್ಕೊತಾ ಇದ್ದೀನಿ. ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ 2 ಟೇಬಲ್ ಸ್ಪೂನ್ ಎಣ್ಣೆ, ತುಪ್ಪ ಯಾವ್ದಾದ್ರು ಹಾಕ್ಕೋಬೋದು. ಇವಾಗ ಸೋಂಪು ಒಂದು ಅರ್ಧ ಸ್ಪೂನು, ಜೀರಿಗೆ, ಏಲಕ್ಕಿ, ಚಕ್ಕೆ, ಲವಂಗ ಹಾಕಿ 2 ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಒಂದೆರಡು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡು ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಕೊತ್ತಂಬರಿ ಹಾಕಿ ಅನ್ನ ಮಾಡಿ ಸ್ವಲ್ಪ ಆರೋಕೆ ಇಟ್ಬಿಡಬೇಕು. ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಸಿಂಪಲಾಗೂ ಇರುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಇವಾಗ ಅನ್ನ ಮಿಕ್ಸ್ ಮಾಡುವಾಗ ಇದ್ರ ಮೇಲೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಇವತ್ತು ಲಂಚ್ ಬಾಕ್ಸ್ಗೂ ಕೂಡ ಸಿಂಪಲಾಗಿ ರೆಡಿ ಆಗೋಯಿತು. ಇನ್ನು ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಇವತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ರಾಗಿ ಹಸಿಟ್ಟನ್ನ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಕ್ಯಾರೆಟ್ನ 2 ಕ್ಯಾರೆಟ್ನ ಸಣ್ಣ ತುರಿದ್ಬಿಟ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ಆವಾಗಲೇ ಸೊಪ್ಪಿನ ಪಲ್ಯ ಮಾಡಿದ್ನಲ್ಲ, ಇದಕ್ಕೆ ತುಂಬಾ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಇವಾಗ ಜೀರಿಗೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮುದ್ದೆ ಥರ ಕಲಸಿ ಇಟ್ಕೊಬೇಕು. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಇನ್ನು ಇವತ್ತು ನಮ್ಮ ಬ್ರೇಕ್ಫಾಸ್ಟ್ ಕೂಡ ಹೆಲ್ದಿಯಾಗಿ ರಾಗಿ ರೊಟ್ಟಿ ಮತ್ತು ಸೊಪ್ಪಿನ ಪಲ್ಯ, ಸ್ವಲ್ಪ ಚಟ್ನಿನೂ ಮಾಡಿದ್ದೆ, ಕಡಲೆ ಬೀಜ ಚಟ್ನಿ. ಇನ್ನು ಲಂಚ್ ಬಾಕ್ಸ್ಗೂ ಕೂಡ ಕಟ್ಟಿಟ್ಬಿಟ್ಟೆ. ಇವಾಗ ಟೊಮೆಟೊ ರೈಸು ಪಲ್ಯ ಮಾಡಿದ್ನಲ್ಲ, ಅದು ಇವತ್ತು ಲಂಚ್ ಬಾಕ್ಸ್ಗೆ ಸಿಂಪಲಾಗಿ ಮಾಡಿಕೊಟ್ಬಿಟ್ಟೆ ನಮ್ಮ ಹಸ್ಬೆಂಡ್ಗೆ. ಇನ್ನು ಇದೆಲ್ಲ ಬಾಕ್ಸ್ಗೆಲ್ಲ ಕಟ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ಸ್ವಲ್ಪ ಇತ್ತು, ತೊಳೆದ್ಬಿಟ್ಟೆ. ಇವತ್ತು ಕಿಚನ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ ಫುಲ್ಲು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಮತ್ತು ಗ್ರಾಸರಿ ಎಲ್ಲ ತೊಗೊಂಬಂದಿದ್ದೆ, ಅದೆಲ್ಲ ರೀಫಿಲ್ ಮಾಡಬೇಕು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ಇವತ್ತು ಸ್ಕ್ರೀನ್ಸ್ ಎಲ್ಲ ಒಗೆಯೋಣ ಅಂದ್ಬಿಟ್ಟು ಸ್ಕ್ರೀನೆಲ್ಲ ಕರ್ಟನ್ಸ್ ಎಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಈ ಥರ ಸ್ಕ್ರೀನ್ಸು ಬಟನ್ಸ್ ಬರುತ್ತಲ್ವ, ಅದು ರಿಮೂವ್ ಮಾಡ್ದಿರನೇ ಈ ಥರ ಕ್ಲೀನಾಗಿ ವಾಶ್ ಮಾಡ್ಕೊಬೋದು. ಈ ಥರ ತಲೆ ದಿಂಬು ಕವರ್ ಬರುತ್ತಲ್ವ, ಅದರೊಳಗಡೆ ಸೇರಿಸ್ಬಿಟ್ಟು ಯಾವ್ದಾದ್ರು ಒಂದು ದಾರ ಕಟ್ಬಿಟ್ಟು ಹಾಕೋದ್ರಿಂದ ಅದು ಚೆನ್ನಾಗಿರುತ್ತೆ. ಮತ್ತು ಅದು ಏನು ಒಡೆದೋಗಲ್ಲ, ಮತ್ತು ಪ್ಲಾಸ್ಟಿಕ್ ಅಲ್ವ, ಅದು ಪ್ಲಾಸ್ಟಿಕ್ಕು ಮತ್ತು ಏನೂ ಆಗಲ್ಲ, ಕ್ಲೀನಾಗೂ ಇರುತ್ತೆ. ಮತ್ತು ವಾಷಿಂಗ್ ಕೂಡ ನೀಟಾಗಿ ಆಗಿಬಿಡುತ್ತೆ ವಾಶ್ ಕೂಡ. ಈ ಥರ ಎಲ್ಲ ಸ್ಕ್ರೀನ್ಸ್ ಎಲ್ಲ ನಾನು ಯಾವಾಗ ಈ ಥರನೇ ವಾಶ್ ಮಾಡ್ಕೊತಾ ಇರ್ತೀನಿ. ತಲೆ ದಿಂಬಿನ ಕವರ್ ಇರುತ್ತಲ್ವ, ಅದರೊಳಗಡೆ ಸೇರಿಸ್ಬಿಟ್ಟು ದಾರ ಕಟ್ಬಿಟ್ಟು ಇನ್ನು ವಾಷಿಂಗ್ ಮಿಷಿನ್ಗೂ ಹಾಕಿ ಬಟ್ಟೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಕೆಲಸನೂ ಇತ್ತು, ಹೋಗ್ಬಿಟ್ಟು ಬಂದುಬಿಟ್ಟು ಇವಾಗ ಸ್ಕ್ರೀನ್ಸ್ ಎಲ್ಲ ಒಗ್ದಾಗಿತ್ತಲ್ವ, ಎಲ್ಲ ಒಣಗಾಕ್ತಾ ಇದ್ದೀನಿ. ಇವಾಗಂತೂ ಮಳೆ ಬರ್ತಾ ಇರೋದ್ರಿಂದ ಬೇಗನೆ ಒಣಗಲ್ಲ, 2-3 ದಿವಸ ಆಗಿಬಿಡುತ್ತೆ. ಇನ್ನೆಲ್ಲ ಒಣಗಾಕ್ಬಿಟ್ಟು ಇನ್ನು ಎಡಿಟಿಂಗ್ ಮಾಡೋದು ಆ ಕೆಲಸ ಈ ಕೆಲಸ ಇದ್ದೇ ಇರುತ್ತಲ್ವ. ಇನ್ನು ಕಿಚನ್ ಕ್ಲೀನಿಂಗ್ ಕೂಡ ಮಾಡಬೇಕಿವತ್ತು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.